Bigg Boss ಮನೆಯಲ್ಲಿ ಗಿಲ್ಲಿ ಬನಿಯನ್ ಮತ್ತೆ ಸೌಂಡ್ ಮಾಡಿದ. ಗಿಲ್ಲಿ ನಟ ಬನಿಯನ್ ಹಾಕೊಂಡು ತಾವು ಬಡವ ಅಂತ ನಟಿಸ್ತಿದ್ದಾರೆ. ಅವ್ರ ಹತ್ರ ಎಂ ಜಿ ಹೆಕ್ಟರ್ ಕಾರ್ ಇದೆ, ನೂರು ಕುರಿ ಇದಾವೆ, ಸುಮ್ನೆ ಬಡವ ಅನ್ನೋ ಸಿಂಪತಿ ಕಾರ್ಡ್ ಯೂಸ್ ಮಾಡ್ಕೋತಿದ್ದಾನೆ ಅಂತ ಧ್ರುವಂತ್ ವಿವಾದವನ್ನ ಹುಟ್ಟು ಹಾಕಿದ್ರು. ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಬಡವ ಅಂತ ತೋರಿಸ್ಕೊತಾ ಇದ್ದಾರೆ ಅನ್ನೋದು ಧ್ರುವಂತ್ ಆರೋಪ. ನಾನು ಬೇರೆಯವರನ್ನ ಟೀಕೆ ಮಾಡಿ ಫೂಟೇಜ್ ಅನ್ನ ತೆಗೆದುಕೋತಾ ಇಲ್ಲ, ಗಿಲ್ಲಿ ಬಡವ ಅನ್ನೋ ರೀತಿ ತೋರಿಸ್ಕೋತಾ ಇದ್ದಾನೆ, ಬನಿಯನ್ ಹಾಕಿ ಓಡಾಡ್ತಾ ಇದ್ದಾನೆ. ಚಂದ್ರಣ್ಣನಿಂದ ನನಗೆ ಒಂದು ವಿಚಾರ ಗೊತ್ತಾಯ್ತು, ಗಿಲ್ಲಿ ನಟನ ಹತ್ರ ಇರೋದು ಎಂ ಜಿ ಹೆಕ್ಟರ್ ಕಾರು, ನೂರ್ ಕುರಿ ಕೂಡ ಇದಾವೆ, ಆಗ ಗಿಲ್ಲಿ ನಟನ ರಿಯಲ್ ಫೇಸ್ ಗೊತ್ತಾಯ್ತು ಅಂತ ಧ್ರುವಂತ್ ಹೇಳಿದ್ದಾರೆ. ಇದಕ್ಕೆ ಉತ್ತರ ಕೊಟ್ಟಂತ ಗಿಲ್ಲಿ ನಟ, ನಾನ್ ಬಡವ ಅಂತ ನಿಮ್ಗೆ ಯಾವತ್ತಾದ್ರೂ ಹೇಳಿದಿನ? ಬಡವ ಮಾತ್ರ ಬನಿಯನ್ ಹಾಕೋಬೇಕಾ? ಎಂ ಜಿ ಹೆಕ್ಟರ್ ಕಾರ್ ಇರೋದು ಹೌದು, ಆದ್ರೆ ಅದು ಸೆಕೆಂಡ್ ಹ್ಯಾಂಡ್. ನೂರು ಕುರಿ ತಂದು ಫಾರ್ಮ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಆದ್ರೆ ಇನ್ನೂ ಕೂಡ ಕುರಿ ತಂದಿಲ್ಲ ಅಂತ ಇರೋದನ್ನ ಇದ್ದಂಗೆ ಫನ್ನಿಯಾಗಿ ಗಿಲ್ಲಿ ಉತ್ತರ ಕೊಟ್ರು. ಒಬ್ಬೊಬ್ಬ ವ್ಯಕ್ತಿಯ ಬಡವನ ಶ್ರೀಮಂತನ ಅನ್ನೋದನ್ನ ತನ್ನ ಬಟ್ಟೆಯಿಂದ ಅಳೆಯೋದು ಸಾಮಾನ್ಯವಾಗಿ ಎಲ್ಲರ ಮನಸ್ಥಿತಿ. ಅಂಥವರಿಗೆ ಗಿಲ್ಲಿ ಹೇಳಿದ ಮಾತುಗಳು ಆಳವಾಗಿ ಯೋಚನೆ ಮಾಡುವಂತೆ ಮಾಡಿರುತ್ತೆ. ಇನ್ನು ಮಾತಾಡಿದಂತ ಗಿಲ್ಲಿ ಧ್ರುವಂತ್ ಜೊತೆ ಯಾರೆಲ್ಲ ಸೇರ್ತಾರೋ ಅವರು ದೊಡ್ಡ ಮನೆಯಿಂದ ಹೊರಗೆ ಹೋಗ್ತಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಮಲ್ಲಮ್ಮ ಜೊತೆ ಸೇರಿ ಅವರು ಹೋಗ್ಬೇಕು ಅಂತ ಇಷ್ಟಪಟ್ರಿ, ಅವರು ಹೋದ್ರು. ಅದಾದ್ಮೇಲೆ ಚಂದ್ರಪ್ಪ ಚಂದ್ರಪ್ರಭಾ ಅಂದ್ರೆ ಚಂದ್ರಣ್ಣನ ಇಷ್ಟಪಟ್ಟಿದ್ರಿ, ಅವರು ಕೂಡ ಹೋದ್ರು. ಮುಂದಿನ ವಾರ ಯಾರು ಹೋಗ್ತಾರೆ ನೋಡ್ಬೇಕಾಗಿದೆ, ಹುಷಾರಾಗಿರಿ ಅಂತ ಟಾಂಗ್ ಕೊಟ್ರು. ವಿಚಿತ್ರ ಏನಂದ್ರೆ ಗಿಲ್ಲಿ ಹೇಳ್ದಂಗೆ ನಡೆದಿರೋದು ಹೌದು. ಧ್ರುವಂತ್ ಅವರು ಮಲ್ಲಮ್ಮ ಮಲ್ಲಮ್ಮ ಅಂತ ಸಾಕಷ್ಟು ಸುತ್ತಾಡ್ತಾ ಇದ್ರು. ಅವರು ಎಲಿಮಿನೇಟ್ ಆದ ನಂತರ ಚಂದ್ರಪ್ರಭಾ ಜೊತೆ ಅವರ ಗೆಳೆತನ ಬೆಳೆದಿತ್ತು. ಅವರು ಕೂಡ ಈ ವಾರ ಹೊರಗ್ ಬಂದ್ರು. ಇದನ್ನೆಲ್ಲ ನೋಡ್ತಿದ್ರೆ ಗಿಲ್ಲಿ ಹೇಳಿದ್ದು ನಿಜ ಅನ್ನಿಸ್ತಿದೆ ಅಲ್ವಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.